Ravi sir, congratulation. ಎಲ್ರಿಗೂ ನಮಸ್ಕಾರ. veera chandrahasa,
ನೀವೊಂದು ಪಾರ್ಟ್ ಮಾಡಬೇಕಾಗಿತ್ತು.
ನಾ ನನಗೆ ಒಂದು ಚಿಕ್ಕ ಒಂದು ಏನಾದ್ರು ಪಾರ್ಟ್ ಮಾಡಿರಬೇಕು, ನಾನು ಕೂಡ ಮಿಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಈಗ ಉಪ್ಪಿ ಸರ್ ಹೇಳ್ದಂಗೆ ಎಲ್ಲ ಕಲಾವಿದರು ಎಲ್ಲರೂ ದುಷ್ಟಬುದ್ಧಿ ಎಲ್ಲ ಕ್ಯಾರೆಕ್ಟರ್, ಚಂದ್ರಹಾಸ, ಹೀರೋಯಿನ್ನು, ಮೇಯ್ನು ಆ ಕಮಿಡಿಯನ್ಸು, ಅವ್ರ ಟೈಮಿಂಗು ತುಂಬ ಚೆನ್ನಾಗಿತ್ತು. ಹೆವಿ ಹಾರ್ಡ್ ವರ್ಕು, ಆ ಹಾರ್ಡ್ ವರ್ಕು ರವಿ ಸರು ಅವ್ರಿಗಿರೋ ಆ ಪ್ಯಾಷನು, ಆ ಯಕ್ಷಗಾನ, ಈಗ ಯಕ್ಷಗಾನಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಇಷ್ಟು ದೊಡ್ಡ ಒಂದು ಪಿಕ್ಚರ್ ಮಾಡಿ ಅದರ ಹಿಂದೆ ಸೆಟ್ಗಳು ನಾನು ಸಾರಿ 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 ನಾನು ನಾನು ಉಪ್ಪಿ ಸರು ಮಾತಾಡ್ತಾ ಇದ್ವಿ. ಒಂದೊಂದು ಸೀನು, ಆ ಗ್ರಾಫಿಕ್ಸ್ ಆಗಿರಲಿ, ಪ್ಲಸ್ ಆರ್ ಆರ್ ಬಗ್ಗೆ, ಇವ್ರ ಬಗ್ಗೆ ಏನೋ ಈಗ ಫ್ಯಾಂಟಾಸ್ಟಿಕ್ ಅಷ್ಟೇ. ಇದರ ಬಗ್ಗೆ ತುಂಬ ಚೆನ್ನಾಗಿತ್ತು picture. Two and half hours three hours sir?
Two and half.
Two and half hours ತುಂಬ ಚೆನ್ನಾಗಿದೆ. ಆರ್ಟಿಸ್ಟ್ ಎಲ್ಲರೂ ಫ್ಯಾಂಟಾಸ್ಟಿಕ್ಕು ಆ್ಯಂಡ್ ಗ್ರೇಟ್, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್. ನಾನು ಬಂದಿಲ್ಲ ಅಂದರೆ ಮಿಸ್ ಮಿಸ್ ಆಗಿತ್ತು ನಿಜವಾಗ್ಲೂ. ಎಲ್ಲರೂ ನೋಡಬೇಕು, ಎಲ್ಲರೂ ನೋಡಬೇಕು ಈ ಪಿಕ್ಚರ್ನ. ಇದರ ಹಿಂದೆ ಒಂದು ಒಳ್ಳೆಯ ಸ್ಟೋರಿ ಪ್ಲಸ್ ಒಂದು ಕಂಪ್ಲೀಟ್ ಪಿಕ್ಚರ್ ಇದು. ಎಲ್ಲರೂ ಬಂದು ಬಂದು ನೋಡಿ. ಇನ್ನೂ ಹೇಳಬೇಕಂದ್ರೆ ಗೌರ್ಮೆಂಟ್ ಇದನ್ನು ಟ್ಯಾಕ್ಸ್ ಫ್ರೀಯೇ ಕೊಡಬೇಕು ಅಷ್ಟು. ಎಲ್ಲರೂ ಚಿಕ್ಕ ಎಲ್ಲ ಎಲ್ಲ ಸ್ಕೂಲ್ಸಲ್ಲೂ ಕಾಲೇಜಸಲ್ಲೂ ಎಲ್ಲ ಈ ಪಿಕ್ಚರ್ನ ಹಾಕಬೇಕು. ಇದರಿಂದ ಗೊತ್ತಾಗುತ್ತೆ ಎಲ್ರಿಗೂ. And fantastic attempt, hats off to Ravi Basrur. All the best sir, fantastic, great. ಹ್ಞೂ ಬರಲ್ಲ, ಬರ್ತೀನಿ. Thank you.